ಮಹಡಿ ಮೇಲಿನಿಂದ ಕಾಲು ಜಾರಿ ಬಿದ್ದು ಯುವಕ ಸಾವು. ಸಂಕೇಶ್ವರ ಪಟ್ಟಣದ Nidasosi ರಸ್ತೆಯಲ್ಲಿನ SRS apartment ಮೂರನೇ ಮಹಡಿ ಮೇಲಿಂದ ಯುವಕ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಮೃತಪಟ್ಟಿರುವ ಘಟನೆ ಕಳೆದ ದಿನಾಂಕ 5ರಂದು ಬುಧವಾರ ಸಂಜೆ 6 ಗಂಟೆಗೆ ನಡೆದಿದೆ. ಸಂಕೇಶ್ವರದ ಗಂಗಾನಗರದ Sohel Sanadi 28 ವಯಸ್ಸಿನ ಯುವಕ ಮೃತಪಟ್ಟಿದ್ದು, ಈತ ಸುಮಾರು 7 ವರ್ಷಗಳಿಂದ ಕುಡಿತದ ಚಟಕ್ಕೆ ಅಂಟಿಕೊಂಡಿದ್ದ ಎನ್ನಲಾಗಿದೆ. ಈತ ತಮ್ಮ ಚಿಕ್ಕಮ್ಮ ನಸೀಮಾ ಇವರ ಬಾಡಿಗೆ ಮನೆಯ ಅಪಾರ್ಟ್ಮೆಂಟ್ನ ಮೂರನೇ ಮಹಡಿಯ ಮೇಲಿಂದ ಕಾಲು ಜಾರಿ ಬಿದ್ದು ಗಾಯಗೊಂಡಿದ್ದನ್ನ ತಕ್ಷಣ ಆತನನ್ನ ಸಂಕೇಶ್ವರದಲ್ಲಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಳಗಾವಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಯುವಕ ಸಂಜೆ 7:45ಕ್ಕೆ ಮೃತಪಟ್ಟಿದ್ದಾನೆ. ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಚಿನ್ ಕಾಂಬ್ಳೆ, KNN news, Hukkeri.